ಇವಳು ಯಾವಾಗ್ಲೂ ಹೇಳ್ತಾ ಇರ್ತಾಳೆ, ಅಯ್ಯೋ ಅಜ್ಜಿ ನಾನು HARISHA
ಹಾಂ
ಒಳಗಡೆ ಅಲ್ಲಿ ನೋಡು,
ನೋಡ್ಬೇಕು, ಹ್ಮ್ ಅವ್ರ ಹತ್ರ
ಹಾಂ,
ನೋಡ್ದಾ?
ಮಾತಾಡ್ಬೇಕು ಅಂತ.
ಕಳಿದ್ಬಿಟ್ಟಿಯಾ?
ನೋಡಿ ಕಳ್ಳಿ ತರ ಬಚ್ಚಿಟ್ಕೊಂತ ಇದ್ದಾಳೆ.
ಇಲ್ಲೇ ಇದ್ದೀರಲ್ಲ, ಎಲ್ಲಿ?
ತೋರಿಸ್ತಾರೆ ನೋಡಿ.
ನೆಕ್ಸ್ಟ್ ಟೈಮಿಂದ ಈ ಥರ ಎಲ್ಲ ಇಡಬೇಡಿ ಶೂ.
ಹಾಂ,
ಒಂದು ಒಂದು ಶೂ ರ್ಯಾಕ್ ಯೂಸ್ ಮಾಡಿ, ಇಲ್ಲಾಂದರೆ ಒಂದು ಶೂ ಬಾಕ್ಸು.
ಬಾಕ್ಸಾ? ಓಕೆ.
ಯಾಕಂದರೆ ಮಕ್ಕಳು ಶೂ ಎಲ್ಲ ಇದೆಯಲ್ಲ, ಶೂ ಒಳಗೆ ನೋಡ್ ದಿನನಿತ್ಯ ನೋಡ್ತಾ ಇರ್ತೀರಲ್ಲ ನ್ಯೂಸ್ಗಳಲ್ಲಿ, ಶೂ ಒಳಗೆ ಹಾವು ಬಂತು ಕಚ್ಚಿಸ್ಕೊಂಡ್ರು, ತುಂಬ ತೊಂದರೆಗಳಾಗಿದೆ.
ಹಾಂ,
ನೆಕ್ಸ್ಟ್ ಟೈಮ್ ಇಡಕ್ಕೆ ಹೋಗ್ಬೇಡಿ.
ಓಕೆ.
ಇದೆಯಾ ಬ್ರದರ್ ಅಲ್ಲಿ?
ನೋಡ್ತೀನಿ, ಚೆಕ್ ಮಾಡ್ತೀನಿ.
ಇದೆ ಇದೆ, ಕೆಳಗಡೆನೇ ಇರುತ್ತೆ.
ಚೇತನ್ ನೀನ್ ಬಾರೋ ಚೇತನ್ ಈ ಕಡೆ.
ಇಲ್ಲ ಇದೆ ನೋಡಿ,
ಭಯ ಹಂಗಾಗೈತೆ.
ಇವ್ ಶೂ ಒಳಗೆ ಹೋದ್ರೆ ಕಾಣಿಸಲ್ವಲ್ಲ. ಹ್ಞೂ
ಯಪ್ಪ ಚೇತನ್ ವಿಡಿಯೋ ಮಾಡು.
ನೋಡಿ ಸ್ನೇಹಿತರೆ, ಸಖತ್ ಬ್ಯೂಟಿ.
ಕಚ್ಚಂಗು ಬಿಡೋದು ಇಲ್ಲ.
ಓಕೆ, ಆಯ್ತಿರ.
ಅಲ್ಲಿ ನೋಡು, ಅಲ್ಲಿಂದ ಅಂತ ಐತಲ್ಲ.
ಹಾವು ಚೆನ್ನಾಗಿತ್ತಾ?
ಅವ್ ಚೆನ್ನಾಗಿತ್ತ ತ್ರಿಷಿಕಾ ಹೇಳು.
ಚೆನ್ನಾಗಿತ್ತಾ ಮನೆ? ಚೆನ್ನಾಗಿತ್ತಾ? ನಿನ್ ಥರ ಕ್ಯೂಟ್ ಆಗಿತ್ತಲ್ಲ ಅದು ಹಾವು. ಸರ್, ನಿಮ್ಮ ಹೆಸರು?
ಸ್ವಾಮಿ.
ಸ್ವಾಮಿ.
ವಿವೇಕಾನಂದ ನಗರ.
ವಿವೇಕಾನಂದ ನಗರನಾ? ಓಕೆ, ಆಗಿರಿ, ಹುಷಾರಾಗಿರಿ ಎಲ್ಲರಿಗೂ. ಚಾರ್ಜ್ ಎಲ್ಲನೂ ಇಲ್ಲೇ ರಿಲೀಸ್ ಮಾಡಿಬಿಡೋಣ.